Hi everyone, welcome back to Suma V Vlogs Kannada. ಇವತ್ತು ನಾನು ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಷ್ಟ ಆದರೆ please like, share and comment ಮಾಡಿ. ಬಿಹಾರ ಚುನಾವಣೆಯಲ್ಲಿ ಸೋಲಿನ ಭೀತಿ, ಮೋದಿಜಿ ವಿರುದ್ಧ ರಾಹುಲ್ ಖರ್ಗೆ ಸಂಚು, ಕೈಲಾಗದವನ ಕೊನೆಯ ಅಸ್ತ್ರವೇ ಅಪಪ್ರಚಾರ. ದೇಶದ ಅನೇಕ ಭಾಗಗಳಲ್ಲಿ ಜನರಿಂದ ತಿರಸ್ಕಾರಗೊಂಡಿರುವಂತಹ ಕೇಂದ್ರದಲ್ಲೂ ಕಳೆದ 11 ವರ್ಷದಿಂದ ಕಾಂಗ್ರೆಸ್ ದೂರವೇ ಇದೆ. ನೀವು ನಮಗೆ ಬೇಡ ಅಂತ ಕಾಂಗ್ರೆಸ್ ಪಕ್ಷವನ್ನು ಜನರು ಮೂಲೆಗೆ ತಳ್ಳಿಬಿಟ್ಟಿದ್ದಾರೆ. ಇಂಥ ಪಕ್ಷದ ನಾಯಕ ರಾಹುಲ್ ಗಾಂಧಿಗೆ ಒಂದೇ ಒಂದು ರಾಜ್ಯದಲ್ಲಿ ಪಕ್ಷವನ್ನು ಗೆಲ್ಲಿಸೋಕೆ ಆಗಲಿಲ್ಲ. ದೇಶದ ಪ್ರಧಾನಿ ಮಂತ್ರಿಯಾಗಬೇಕೆಂದು ಹಗಲುಗನಸು ಕಾಣುತ್ತಿದ್ದಾರೆ ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿ ತಪ್ಪು ತಪ್ಪು ಮೋದಿಜಿಯವರ ಬಗ್ಗೆ ಹೇಳಿಕೆಗಳನ್ನು ಹೇಳುತ್ತಾ ಬಂದಿದ್ದಾರೆ. ಭಾರತ ಮಾತ್ರವಲ್ಲ, ಇಡೀ ಜಗತ್ತೇ ಮೆಚ್ಚಿದ ಮೋದಿಜಿಯವರನ್ನು ಕೆಟ್ಟ ಮಾತಿನಲ್ಲಿ ನಿಂದಿಸಿದ್ದಾರೆ. ಈಗ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲೂ ಕಾಂಗ್ರೆಸ್ ಹಾಗೂ ಅದರ ಮೈತ್ರಿಕೂಟವು ಹೀನಾಮಾನವಾಗಿ ಸೋಲುವ ಲಕ್ಷಣಗಳು ಗೋಚರಿಸಿಬಿಟ್ಟಿದೆ. ಇದೇ ಕಾರಣಕ್ಕೆ ರಾಹುಲ್ ಗಾಂಧಿಯವರು ಮೋದಿಜಿನ ಟಾರ್ಗೆಟ್ ಮಾಡಿಕೊಂಡು ತುಚ್ಛ ಮಾತಿನಲ್ಲಿ ಹೇಳಿಕೊಂಡು ತಿರುಗಾಡುತ್ತಾ ಇದ್ದಾರೆ. ಮೋದಿಜಿಯ ವಿರುದ್ಧ ಇಲ್ಲ ಸಲ್ಲದ ಅಪಪ್ರಚಾರ ಮಾಡುತ್ತಾ ಇದ್ದಾರೆ. ಮೋದಿಜಿಯವರು ಓಟಿಗೋಸ್ಕರ ಡ್ಯಾನ್ಸ್ ಬೇಕಿದ್ದರೂ ಮಾಡುತ್ತಾರೆ ಅಂತ ಚೀಪಾಗಿ ಹೇಳಿದ್ದಾರೆ. ಆದರೆ ಜನರ ಮನಸ್ಸಿನಲ್ಲಿ ಸ್ಥಾನ ಪಡೆಯದ ಸೋಲಿಗೆ ಕಾರಣವಾದ ರಾಹುಲ್ ಗಾಂಧಿ ಏನೇ ಹೇಳಿದರೂ ಜನರು ನಂಬುವುದಿಲ್ಲ, ಇದಂತೂ ಖಾತರಿಯಾಗಿದೆ. ಈಗ ರಾಹುಲ್ ಗಾಂಧಿ ಅವರ ಸತ್ಯ ಇಲ್ಲದ ಹೇಳಿಕೆಗೆ ಬರೋಣ. ನೀವೇ ಯೋಚನೆ ಮಾಡಿ ನೋಡಿ, ಮೋದಿಜಿಯವರು ಮತಗಳನ್ನು ಪಡೆಯುವುದಕ್ಕೆ 25 ವರ್ಷಗಳಲ್ಲಿ ಯಾವ ಸಣ್ಣ ಟ್ರಿಕ್ಸ್ಗಳನ್ನು ತೋರಿಸಿದ್ದಾರೆ. ಗುಜರಾತ್ನ ಮುಖ್ಯಮಂತ್ರಿಯಾಗಿ ಅಭಿವೃದ್ಧಿ ಮಾಡಿದರು, ಜನರ ಬಳಿ ಹೋದರು, ಮತಗಳನ್ನು ಕೇಳಿದರು, ಜನ ಗೆಲ್ಲಿಸಿದರು. ಇದೇ ಕಾರಣಕ್ಕೆ ಮೋದಿಜಿಯವರನ್ನು ಜನಗಳು ತಲೆ ಮೇಲೆ ಹೊತ್ತುಕೊಂಡು ಹೋಗಿ ಬಹುಮತಗಳನ್ನು ಕೊಟ್ಟು ಪ್ರಧಾನಿ ಹುದ್ದೆ ಮೇಲೆ ಕೂರಿಸಿದ್ದಾರೆ. ಕಳೆದ 3 ಚುನಾವಣೆಯಲ್ಲಿ ಜನ ಮೋದಿಜಿಯನ್ನು ಗೆಲ್ಲಿಸಿದ್ದಾರೆ. ದೇಶದ ಅಭಿವೃದ್ಧಿ, ದೇಶದ ರಕ್ಷಣೆ, ರೈತರಿಗೆ ಧನ ಸಹಾಯ, 370 ರದ್ದು, ಉಗ್ರರಿಗೆ ತಕ್ಕ ಪಾಠ ಕಲಿಸಿದ್ದನ್ನು ನೋಡಿ ಜನರು ಮೋದಿಜಿಯವರನ್ನು ಪ್ರಧಾನಿ ಹುದ್ದೆಗೆ ಆಯ್ಕೆ ಮಾಡಿದ್ದಾರೆ. ಇವರ ಒಳ್ಳೆತನಕ್ಕೆ ಅವರು ಕೊಟ್ಟ ಬಹುಮಾನ ಅಂದರೂ ಸಾಲದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನಗೆ ತಿಳಿದಷ್ಟು ನಿಮಗೆ ನಾನು ತಿಳಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you, thanks so much, thanks for watching.